ಪರಮಪೂಜ್ಯ ಕಲ್ಲಯ್ಯಜ್ಜನವರಿಂದ ಈಗ ಉಪದೇಶ ಅಮೃತ.
ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಆದಿ ಜಗದ್ಗುರು ಪಂಚಾಚಾರ್ಯನ ಮನಮಂದಿರದಲ್ಲಿ ಧ್ಯಾನಿಸಿಕೊಂಡು, ಗುರುಕುಮಾರ ಪಂಚಾಕ್ಷ ಪುಟ್ಟರಾಜುಗಳ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ನಮ್ಮ ಗದಗ ಮಹಾನಗರದಲ್ಲಿ ಪ್ರತಿ ವರ್ಷದ ಪದ್ಧತಿ ಹಾಗೆ ಇಲ್ಲಿ ಸಿದ್ಧಾಂತ ಶಿಖಾಮಣಿ ಪ್ರವಚನ ಪ್ರಾರಂಭ. ಇಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರು ಜ್ಞಾನ ಶಿವಾಸನದೇಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಜಂಗಮವಾಡಿ ಮಠ ಕಾಶಿ ಪೂಜ್ಯ ಜಗದ್ಗುರು ಮಹಾಸನ್ನಿಧಿ ಅವರಿಗೆ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಹಾಗೂ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ನೆರೆಗಲ್ ಪೂಜ್ಯರ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ವಾಯು ಕರ್ನಾಟಕ ಸಾರಿಗೆ ಇಲಾಖೆಯ ಉಪಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಸರ್ ಅವರಿಗೂ ಕೂಡ ವಂದಿಸಿ, ಹಾಗೂ ಡಾಕ್ಟರ್ ಸಜ್ಜನ್ ಸರ್ ಡಾಕ್ಟರ್ ಸಜ್ಜನ್ ಸರ್ಗೂ ಕೂಡ ವಂದಿಸಿ, ಹಾಗೂ ನವಲಿಗೌಡರಿಗೆ ಎಲ್ಲ ಕಾರ್ಯಕರ್ತರಿಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಸಕಲ ಸದ್ಭಕ್ತರಿಗೂ ಪತ್ರಿಕೆ ಮಾಧ್ಯಮದವರಿಗೂ ನಿಮ್ಮೆಲ್ಲರಿಗೆ ವಂದಿಸಿ, ವಿಶೇಷವಾಗಿ ನಾವೆಲ್ಲರೂ ಕೂಡ ಇರ್ಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟಿ ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ಕೂಡ ದಾಟಿ ಬಂದಾಗ ಮಾತ್ರ ಈ ಮನುಷ್ಯ ಜನ್ಮಕ್ಕೆ ನಾವು ಬರೋಕ್ಕೆ ಸಾಧ್ಯ. ಹಾಗಾಗಿ ಒಂದು ಸರಿ ಆ ಭಗವಂತ ಒಬ್ಬ ಮನುಷ್ಯನಿಗೆ ಕೇಳ್ತಾನೆ, ನೀನು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಬರ್ತೀಯೋ ಅಥವಾ ಮೂರ ಜನ್ಮದಾಗ ತಿರುಗಿ ಬರ್ತೀಯೋ ಅಂತ ಕೇಳ್ತಾರೆ. ಹಾಗಾದರೆ ಮೂರು ಜನ್ಮದಾಗ ತಿರುಗಿ ಬರಬೇಕಾದ್ರೆ ಹೇಗೆ? ಆಗ ಪರಮಾತ್ಮ ಹೇಳ್ತಾನೆ, ಮೂರ ಜನ್ಮದಾಗ ಬರೋದಾತಂದ್ರೆ ನೋಡು, ಹಾಗಾದರೆ ಹೀಗೆ ಹುಟ್ಟಿ ಹೀಗೆ ಸಾಯೋದಕ್ಕೆ ಸತ್ರ ಅದು ಮೂರು ಜನ್ಮ ಆಯ್ತಂತ ತಿಳ್ಕೊಂಡು ಒಪ್ಕೊಂಡಾಗ ನಾರದ ಈ ಭೂಲೋಕಕ್ಕೆ ಬಂದಾಗ ಗುರು ಗುರು ಅಂತಂದ್ರೆ ಏನು ಗುರುಗಳ ಪಾತ್ರ? ಗುರು ಗುರು ಅಂತಾರೆ, ಪರಮಾತ್ಮನ ನೆನೆಸಬಲ್ಲರು, ನನ್ನ ನೆನೆಸಬಲ್ಲ ಅಂತ ತಿಳ್ಕೊಂಡು ನಾರದ ಪರಮಾತ್ಮನ ಬಳಿಗೆ ಬಂದು ಕೇಳ್ತಾನೆ. ಕೇಳಿದಾಗ ಆಗ ಪರಮಾತ್ಮ ಹೇಳ್ತಾನೆ, ನಾರದ, ಗುರು ಗುರು ಅಂತೇಳಿ ಹೇಳ್ತಿ, ಅದರ ಲಾಭ ಏನು ಅಂತ ಕೇಳ್ತೀಯಲ್ಲ, ಹೋಗು ಭೂಲೋಕದೊಳಗ ಇಂಥ ಒಂದು ಗ್ರಾಮ, ಆ ಗ್ರಾಮದೊಳಗ ಒಂದು ತೋಟ, ಆ ತೋಟಕ್ಕೆ ಹಚ್ಚಿರುವ ಬೇಲಿ, ಆ ಬೇಲಿ ಮೇಲೆ ಒಂದು ತೊಂಡೆ ಕಟ ಮಲಗಿದೆ, ಹೋಗಿ ಅದನ್ನು ಕೇಳು, ಗುರು ದರ್ಶನ ಆದರೆ ಏನು ಲಾಭ, ಆ ತೊಂಡೆ ಕಟ ನಿನಗೆ ಹೇಳುತ್ತಾ. ಆಯ್ತಂತ ತಿಳ್ಕೊಂಡು ಆ ತೊಂಡೆ ಕಟನ್ನ ಬಂದು ನಾರದ ಕೇಳ್ತಾನೆ, ಏ ಗುರುಗಳ ದರ್ಶನ ಆದರೆ ಏನು ಲಾಭ ಹೇಳು ಅಂತ ಕೇಳಿದಾಗ ಆ ತೊಂಡೆ ಕಟ ಆ ಗುರುಗಳನ್ನ ನಾರದನ್ನ ಕಣ್ತುಂಬ ನೋಡಿ ಇಲಿಬಿಲಿ ಒದ್ದಾಡಿ ಅದು ಬಿದ್ದು ಸತ್ತೋತು. ಮತ್ತೆ ಪರಮಾತ್ಮನ ಬಳಿಗೆ ಬಂದ ಆ ಒಂದು ತೊಂಡೆಕಟ್ಟ ಕೇಳಬೇಕಂದ್ರೆ ಅದು ನನ್ನ ನೋಡಿ ಸತ್ತು ಹೋತು ಅಂತ. ಹಾಗಾದರೆ ಅದೇ ತೋಟದಲ್ಲಿ ಒಂದು ಮಾವಿನ ಮರ, ಆ ಮಾವಿನ ಮರದಲ್ಲಿ ಒಂದು ಕೋಗಿಲೆ, ಆ ಕೋಗಿಲೆ ಹೋಗಿ ಕೇಳು, ಆ ಕೋಗಿಲೆ ನಿನಗೆ ಉತ್ತರ ಕೊಡುತ್ತಾ. ಸೀದಾ ಮತ್ತೆ ಬಂದು ಆ ಕೋಗಿಲೆಯನ್ನು ಕೂಡ ಕೇಳ್ತಾನೆ, ಏ ಕೋಗಿಲಿ, ಯಾಕ ಗುರು ಗುರು ಅಂತಂತ ಹೇಳ್ತಾರೆ, ಗುರುಗಳ ದರ್ಶನ ಆದ್ರೆ ಏನು ಲಾಭ ಹೇಳ್ಬೇಕಾ, ಹೇಳ್ತೀನಿ ನೋಡೋಗಾರ ಅಂತ ತಿಳ್ಕೊಂಡು ಆ ಕೋಗಿಲಿ ಈ ನಾರದನ್ನ ನೋಡಿ ಆ ಗಿಡದಾಗಲಿಂದ ತೆಳಗೆ ಬಿದ್ದು ಕೂಡ ಸತ್ತೋತು. ಮತ್ತೆ ಪರಮಾತ್ಮನ ಬಳಿಗೆ ಬಂದ. ಈಗ ಅಂದಾಗ ಹೋಗು, ಅದೇ ತೋಟದ ಒಳಗ ಒಂದು ಮೂಲಿ ಒಳಗ ಒಂದು ಆಕಳ ಕರುವನ್ನು ಹಾಕೈತಿ, ಆ ಕರುವಿನ ಕೇಳು ಅಂತ ಕೇಳಿದಾಗ ಪರಮಾತ್ಮ ತೊಂಡೆ ಕಟಕ ವಾರಿಸ್ತಾರಿಲ್ಲ, ಕೋಗಿಲಿಗೆ ವಾರಿಸ್ತಾರಿಲ್ಲ, ಸುಮ್ಮನೆ ಬದುಕಿದೆ ಬಂದೆ. ಆಕಳಕ್ಕೆ ಒಂದು ಕರುವನ್ನ ಮಾತಾಡಿಸಿದರೆ ಕರ ಸತ್ತಂದ್ರೆ ದನ ಕಾಯುವಂಥ ಮನುಷ್ಯ ನನ್ನ ಅಲ್ಲೇ ಕರ ಕಟ್ಟ ಗುಟಕ್ಕೆ ಕಟ್ಟಿ ಹಾಕ್ತಾರ ವಲ್ಯ ಅಂತ. ಇಲ್ಲ ಹೋಗಂತ ತಿಳ್ಕೊಂಡು ಹೇಳಿದಾಗ ಜೀವ ಗಟ್ಟಿಡ್ಕೊಂಡು ಬಂದ ನಾರದ. ಬಂದ ಕರುವಿನ ಕೇಳಿದ, ಏ ಕರ, ಯಾಕಪ್ಪ ಗುರುಗಳ ದರ್ಶನ ಆದ್ರೆ ಏನು ಲಾಭ, ಉತ್ತರ ಹೇಳು ಅಂದಾಗ ಆ ಕರು ಕೂಡ ಇವನ್ನ ನೋಡಿ ಅದು ಒದ್ದಾಡಿ ಸತ್ತೋತ್. ಮತ್ತೆ ಬಂದ, ಹೋಗು, ಇಪ್ಪತ್ತು ವರ್ಷ ಆಯ್ತು ಆ ರಾಜನಿಗೆ ಮಕ್ಕಳಾಗಿಲ್ಲ, ಆ ರಾಜ ಗಂಡು ಮಗುನ ಹಡ್ದನ, ಆ ಮಗುವನ್ನ ಕೇಳು ಉತ್ತರ ಕೊಡ್ತಾ ಅಂತ.
ಆಗ ನಾರದ ಎಷ್ಟು ಗಂಟೆ ಅಂತ ಹೇಳಿದ್ದ ಶಿವ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಗಂಡು ಮಗು ಹುಟ್ಟುತ್ತ ರಾಜಾಗ. ಆ ರಾಜಾಗ ಹುಟ್ಟಿದ ಮಗು ಆಗ ನಿನಗೆ ಅದು ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗಿ ಕೇಳು ಅಂತಂದು. ಆತ ಇವತ್ತಿನ ದಿನ ನಾರದ ಬಂದು ಏನು ಮಾಡಿದ, ತನ್ನ ನಾರದ ಹಾಕ್ಕೊಂಡಂಥ ಡ್ರೆಸ್ ಎಲ್ಲ ಬಿಚ್ಚಿ ಒಬ್ಬ ಜ್ಯೋತಿಷ್ಕಾರ ಡ್ರೆಸ್ ಹಾಕ್ಕೊಂಡು ಬಂದ. ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಅಂತ ಹೇಳಿದ್ನಲ್ಲ ಪರಮಾತ್ಮ, ಇವ ಲಘು ಎಂಟು ಗಂಟೆಗೆ ಬಂದ. ಮಹಾರಾಜ ಹೇಳಪ್ಪ ಅಂದ್ರು, ನಿಮಗೆ ಗಂಡು ಮಗು ಒಂಬತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಗಂಡು ಮಗು ಹುಟ್ಟುತ್ತಾ ಅಂದ. ಹೆಂಗೆ ಹೇಳ್ತೀನಿ ನೀನು? ಇಲ್ಲ, ನಾನು ಪ್ರಸಿದ್ಧ ಜ್ಯೋತಿಷ್ಕಾರ ಅಂದ. ಸರಿ ಆಯ್ತು ಹಂಗಾರೆ ವ್ಯವಸ್ಥೆ ಮಾಡ್ರಿ ನಾ ಗುರುಗಳಿಗೆ ಅಂತ ತಿಳ್ಕೊಂಡು ಹೇಳಿದರು. ಆ ಜ್ಯೋತಿಷ್ಗಾರ ಆಗಿದ್ನೆಲ್ಲ ಒಂದು ಕಡೆ ವ್ಯವಸ್ಥೆ ಮಾಡಿ ಇಟ್ರು. ಆ ಜ್ಯೋತಿಷ್ಗಾರ ಹೇಳಿದಂಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಗಂಡು ಮಗು ಜನನ ಆತು. ಆಗ ಬಂಗಾರ ತಟ್ಟಿ ಒಳಗೆ ಹಾಕಿಕೊಂಡು ಬಂದು ರಾಜನಿಗೆ ತೋರಿಸಿದರು. ಬಹಳ ಖುಷಿ ಪಟ್ಟ, ಸಂತೋಷ ಆಯ್ತು. ಆಗ ನಾನು ಹೇಳ್ದಂಗೆ ನಿನಗೆ ಗಂಡು ಮಗು ಆಗೈತಿ, ಅದಕ್ಕೆ ಆ ಮಗುನ ನಾನು ಮಾತಾಡಿಸ್ತೀನಿ ಅಂತ. ಒಂದು ಕಡೆ ಜೀವ ಎಲ್ಲಿ ಮಾತಾಡ್ಸಿದ್ರ ಆ ಮಗು ಸತ್ಯ ಅಂದ್ರೆ ನನ್ನ ರಾಜ ಕಸ ಹೊಡೆಯಕ್ಕೆ ಇಟ್ಕೊಂತಾನೆ ಇಲ್ಲಿ ಅಂತ ಅವನಿಗೆ ಅನ್ಸ್ತ ಒಂದು ಕಡೆ ಚಿಂತೆ. ಆಗ ಆಯ್ತು ಅಂತ ತಿಳ್ಕೊಂಡು ರಾಜ ಹೇಳ್ದ, ಗುರುಗಳು ಹೇಳ್ಯಾರ, ಅವ್ರು ಹೇಳಿದ ಟೈಮ್ಗೆ ಹುಟ್ಟೈತಿ ತೋರಿಸ್ರಿ ಅಂದಾಗ ಆ ಬಂಗಾರ ತಟ್ಟಿ ಒಳಗೆ ಹಾಕೊಂಡು ಬಂದ್ರು ಆ ಮಗುವಿನ. ಆಗ ಮಗುವಿಗೆ ಕೇಳಿದ ಅಯ್ಯೋ ಜ್ಯೋತಿಷ್ಕಾರ, ಏ ರಾಜ್ಕುಮಾರ, ಗುರು ಗುರು ಅಂತಾರಲ್ಲ, ಗುರುವಿನ ದರ್ಶನ ಆದ್ರೆ ಏನು ಲಾಭ ಹೇಳು ಅಂತ ಕೇಳಿದಾಗ ಆ ತಟ್ಟಿ ಒಳಗೆ ಆಗ ಹುಟ್ಟಿದ ಮಗು ತಟ್ಟಿ ಒಳಗ ತಟ್ಟನ್ನು ಎದ್ದು ನಿಂತ್ಕೊಂಡು ಉತ್ತರ ಕೊಡ್ತಾ, ಗುರುಗಳ ಗುರುಗಳ ದರ್ಶನ ಅಂತಂದ್ರೆ ಅದಕ್ಕಿಂತ ಲಾಭ ಮತ್ತೊಂದು ಬೇರೆ ಯಾವುದಿಲ್ಲ, ನಾನು ಗುರು ದರ್ಶನದಿಂದ ನಾನು ಹುಟ್ಟಿ ಬಂದೀನಿ ಕೇಳು ಹೇಳ್ತೀನಿ ಅಂತ. ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ನಾವು ಪುನರಿತಿ ಜನನಂ ಪುನರಿತಿ ಮರಣಂ, ಬರೇ ಹುಟ್ಟೋದು ಸಾಯೋದು ಸಾಯೋದು ಹುಟ್ಟೋದು ಮಾಡ್ಕೊಂಡು ಬಂದೀವಿ. ಇಲ್ಲಿ ದಾನ ಧರ್ಮ ಪರೋಪಕಾರ ಪುಣ್ಯ ಕೆಲಸ ಮಾಡಿಲ್ಲ. ಅದಕ್ಕೆ ಆ ಪುಣ್ಯ ಕೆಲಸ ಮಾಡಿದರೆ ಅದಕ್ಕೆ ಶಿವ ನನಗೆ ಕೇಳಿದ್ದ, ಮತ್ತೆ ಪುನಃ ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ ಮೂರ ಜನ್ಮದಾಗ ಆದರೆ ನೀನು ಗುರು ದರ್ಶನ ಮಾಡ್ಕೊಂಡ್ರೆ ಬರ್ತಿ ಅಂತ ತಿಳ್ಕೊಂಡು ಹೇಳಿದಾಗ ಆಯ್ತಂತ ತಿಳ್ಕೊಂಡಾಗ ಒಂದನೇ ಜನ್ಮ ನನಗೆ ತೊಂಡೆ ಕಟ ಮಾಡಿ ಬೇಲಿ ಮೇಲೆ ಹಾಕಿದ್ದ, ನೀನು ಬಂದು ದರ್ಶನ ಕೊಟ್ಟಿ, ಅಲ್ಲಿ ನನ್ನ ಜೀವ ಹೋತು. ಎರಡನೇ ಜನ್ಮಕ್ಕ ಕೋಗಿಲೆ ಆಗಿ ಹುಟ್ಟಿ ಬಂದೆ, ಅಲ್ಲಿ ದರ್ಶನ ಕೊಟ್ಟಿ ಸತ್ತೆ. ಮೂರನೇ ಜನ್ಮಕ್ಕ ಆಕಳಿಗೆ ಕರುವಾಗಿ ಬಂದೆ, ಅಲ್ಲಿ ನೀ ದರ್ಶನ ಕೊಟ್ಟಿ ಸತ್ತೆ. ಅದಕ್ಕೆ ಬರೇ ಗುರುಗಳ ದರ್ಶನ, ನಾನು ಮೂರು ಸಲ ದರ್ಶನ ಅದಕ್ಕೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗೋ ಬದ್ಲಿ ಮೂರ ಜನ್ಮಕ್ಕೆ ನಿನ್ನ ದರ್ಶನದಿಂದ ಇವತ್ತು ರಾಜನ ಹೊಟ್ಟಿ ಒಳಗೆ ರಾಜ್ಕುಮಾರ ಆಗಿ ಹುಟ್ಟಿನಂದ್ರೆ ನಿನ್ನ ದರ್ಶನದ ಲಾಭ ಅಂತ.
ಹಾಗಾಗಿ ಅದಕ್ಕೆ ನಾರದ ಅವಾಗ ತಿಳ್ಕೊಂಡ, ಗುರುಕ್ಕಿಂತ ದೇವರು ಪರಮಾತ್ಮ ದೊಡ್ಡವನಲ್ಲ. ಅದಕ್ಕೆ ಅರಮುನಿದರು ಗುರು ಕಾಯನು ಅನ್ನುವ ರೀತಿಯಲ್ಲಿ ಇವತ್ತು ಗುರು ಅನಿಸ್ಕೊಂಡಂಥವನು ಈ ಜಗತ್ತ ನೀನು ಒಲಿದು ಪಾದವನೆಟ್ಟ ನನವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭವಾಗು ಶ್ರೀ ಗುರು ಅನ್ನೋ ರೀತಿಯಲ್ಲಿ ಆ ಜಗದ್ಗುರು ಮಹಾಸನ್ನಿಧಿಯವರು ಈ ಜಗತ್ತನ್ನ ಪಾದವನ್ನಿಟ್ಟು ಪಾವನಗೊಳಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಭಾಗ್ಯವನ್ನು ಕೊಟ್ಟು ಪುಣ್ಯಾತ್ಮರನ್ನ ಮಾಡುವಂಥ ಪುಣ್ಯಾತ್ಮರಂದ್ರೆ ಅದು ಜಗದ್ಗುರು ಮಹಾಸನ್ನಿಧಿಯವರು. ಅಂಥವ್ರನ್ನ ನಮ್ಮ ಗದಿಗೆ ನಮ್ಮ ಪಂಚಾಕ್ಷರಿ ಸೇವಾ ಸಮಿತಿಯವರು, ಪಂಚಾಚಾರ್ಯ ಸೇವಾ ಸಮಿತಿಯವರು ಕರೆದು ಅವರಿಗೆಲ್ಲ ಒಳ್ಳೆಯ ಸುವ್ಯವಸ್ಥೆಯನ್ನು ಮಾಡಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಭಾಗ್ಯ, ಅವರ ಅಮೃತ ನುಡಿ ಕೇಳಕ ಸಾಕಾರ ಮಾಡಿದಂಥ ನಮ್ಮ ಪಂಚಾಚಾರ್ಯ ಸೇವಾ ಸಮಿತಿಯ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳಿಗೆ ಕೂಡ ವಂದಿಸಿ, ತಮ್ಮೆಲ್ಲರಿಗೂ ಕೂಡ ವಂದಿಸಿ ಗುರುಗಳ ದರ್ಶನ ಮಾಡಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ತಿಳ್ಕೊಂಡು ಈ ಸಂದರ್ಭದಾಗ ಹರಿಸಿ ನಿಮ್ಮೆಲ್ಲರಿಗೆ ಆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಇರಲಿ ನಮ್ಮ ನಿಮ್ಮೆಲ್ಲರಿಗೆ ಅಂತೇಳಿ ಬಯಸಿ, ನಾನು ಕೊಪ್ಪಳ ಹತ್ರ ಹಿರೇಶಿಂದೋಗಿ ಅಲ್ಲಿ ನಮ್ಮ ನಾಟಕ ಉದ್ಘಾಟನೆ ಇರೋದ್ರಿಂದ ಅಲ್ಲಿಗೆ ಹೋಗಬೇಕಾದದ್ರಿಂದ ನನ್ನ ಎರಡು ನುಡಿ ತೊದಲ ನುಡಿಯನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನೇತೃತ್ವವನ್ನು ದಯಪಾಲಿಸಿ ನಮ್ಮೆಲ್ಲರಿಗೂ.